ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಆಮ್, ಆ, ಈ cinema Shesha two thousand sixteen Kannada ಮತ್ತು ಮಲಯಾಳಮಲ್ಲಿ ಸೈಮಲ್ಟೇನಿಯಸ್ ಆಗಿ ಶೂಟ್ ಮಾಡಿದ್ವಿ. ಆ, ನನಗಂತೂ ಸಿಕ್ಕಾಪಟ್ಟೆ ಮಜಾ ಇತ್ತು. Thank you so much sir, ತುಂಬ ಎಂಜಾಯ್ ಮಾಡಿದ್ದೀನಿ ಆ್ಯಂಡ್ ತುಂಬ ಕಲ್ತಿದ್ದೀನಿ ಕೂಡ. ನಾನು ಕ್ರೈಸ್ಟ್ ಕಾಲೇಜಲ್ಲಿ ಓದಿದ್ದು ಕೋರ್ಮಂಗ್ಲಲ್ಲಿ. ಅಲ್ಲಿ ಅರ್ಧಕ್ಕರ್ಧ ಜನ ಮಲಯಾಳಿಗಳೇ ಇದ್ದರು. ಸ್ವಲ್ಪ ಲೈಟಾಗಿ ಅಲ್ಲಿ ಇಲ್ಲಿ ಅವಡೆ ಇವಡೆ ಅಂತೆಲ್ಲ ಕಲ್ತ್ಕೊಂಡು ಎಲ್ಲ ಫುಲ್ ಈ ಫಿಲಮ್ಗೆ ಯೂಸ್ ಆಯಿತು ನನಗೆ. ಆ್ಯಂಡ್ ಈ ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೀನಿ. ಲೈಫಲ್ಲಿ ಒನ್ ಟೈಮೇ ಸಿಗೋದು ಅನ್ಸುತ್ತೆ ಈ ಆಪರ್ಚುನಿಟಿ. ನೀವೆಲ್ಲ ಅನ್ಕೋತಾ ಇರ್ಬೋದು, ಏನು ಐದು ಅಡಿ ಇದ್ದಾಳೆ ಇವಳು, ಹೆಂಗೆ ಪೊಲೀಸ್ ಆಫೀಸರ್ ಆಗೋದ್ಲು ಅಂತ. ಆ ಕ್ವೆಶನ್ ದಯವಿಟ್ಟು ಡೈರೆಕ್ಟರ್ ಪ್ರದೀಪ್ ಅವ್ರಿಗೆ ನೀವು ಕೇಳಬೇಕು. ನಾನು ತುಂಬ ಕುತೂಹಲದಿಂದ ಇದ್ದೀನಿ. ನನಗಂತೂ ಸಿಕ್ಕಿದೆ ಚಾನ್ಸು ಅಂತ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮಾಡಿರೋ ಪಾತ್ರ ಇದು. ಆ್ಯಂಡ್ ಟೀಸರ್ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಆದಷ್ಟು ಬೇಗ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ, ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ನಮ್ಮ ಸಿನಿಮಾಟೋಗ್ರಫರ್ ಆನಂದ್ ಸರ್ ಇಲ್ಲಿದ್ದಾರೆ. ನನ್ರಿ sir, thank you so much. ಅವರಿಂದನೂ ತುಂಬ ಕಲ್ತಿದ್ದೀನಿ. Music director Poornachandra sir, John and other co artist ಎಲ್ಲರೂ, thank you, thank you so much.
Thank you so much.
ಹಾಗಾಗಿ ಅದೇ ಡೇಟ್ಗೆ ನಮ್ಮ ನಿರ್ಮಾಪಕರು ಪ್ರೆಸ್ ಮೀಟ್ ಹಾಕೊಂಡದಕ್ಕೆ ಫಸ್ಟ್ thanks. ಯಾಕಂದ್ರೆ ಕೊಚ್ಚಿಗೆ ಅವ್ರು ಕರೆದಾಗ ಬಹಳ ಪ್ರಯತ್ನ ಮಾಡಿದೆ, ಅವರು ಬಹಳ ಪ್ರಯತ್ನ ಮಾಡಿದ್ರು, ನನಗೆ ಹೋಗಕ್ಕಾಗ್ಲಿಲ್ಲ. ಅಂಡ್ ಎಸ್, ಇದು ಶೇಷ ಕನ್ನಡ ಸಿನಿಮಾನೂ ಹೌದು, ಮಲಯಾಳಂ ಸಿನಿಮಾನೂ ಹೌದು. ಯಾಕಂದ್ರೆ ಇತ್ತೀಚೆಗೆ ನಾವು ಯಾವುದು ಎರಡೆರಡು ಭಾಷೆಯಲ್ಲಿ ಶೂಟ್ ಮಾಡುವಂತ ಸಿನಿಮಾಗಳನ್ನ ನೋಡಲ್ಲ. ಯಾಕಂದ್ರೆ ಡಬ್ಬಿಂಗು ಎಷ್ಟು ಅಕ್ಯುರೇಟ್ ಆಗಿದೆ ಅಂದ್ರೆ ಒಂದು ಭಾಷೆಯಲ್ಲಿ ಶೂಟ್ ಮಾಡಿ ಮಿಕ್ಕಿದೆಲ್ಲ ಭಾಷೆಯಲ್ಲೂ ರಿಲೀಸ್ ಮಾಡುವಂತ ಒಂದು ಪ್ರಕ್ರಿಯೆನ ನಾವೆಲ್ಲರೂ ಹೊಂದ್ಕೊಂಡಿದೀವಿ. ಆದ್ರೆ ಈ ಸಿನಿಮಾಗೆ ನಿರ್ದೇಶಕರು ಹ್ಯಾಟ್ಸ್ ಆಫ್ ಫಾರ್ ಹಿಮ್, ಎರಡೂ ಭಾಷೆಯಲ್ಲಿ ಶೂಟ್ ಮಾಡಬೇಕು ಅಂತ ಅವ್ರು ತಗೊಂಡಿದ್ದಂತ ರಿಸ್ಕ್ ಅಂಡ್ ಅದಕ್ಕೆ ಸಪೋರ್ಟ್ ಮಾಡಿದಂತ ಪ್ರೊಡ್ಯೂಸರ್. ಯಾಕಂದ್ರೆ ಎರಡು ಭಾಷೆನ ನೀವು ಶೂಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಎಲ್ಲಾ ಕಾಲ್ ಶೀಟ್ ಇಂದ ಹಿಡಿದು ಎಲ್ಲ ತಾರೀಫ್ಗಳು ಚೇಂಜ್ ಆಗೋಗುತ್ತೆ, ಕೆಲಸಗಾರರದ್ದು, ಆರ್ಟಿಸ್ಟ್ಗಳದ್ದು ತಾರೀಫ್ಗಳು ಕೆಲವೊಬ್ಬರದ್ದು ಚೇಂಜ್ ಆಗುತ್ತೆ ಅಂತ ಕೇಳಿದ್ದೀನಿ. ಸೊ ನಂದಾಗಿಲ್ಲ. ಸೊ ಹಾಗಾಗಿ ಈ ತರದೊಂದು ರಿಸ್ಕ್ಗೆ ನಿರ್ಮಾಪಕರು ಹಾಗೂ ನಿರ್ದೇಶಕರು ಕೈ ಹಾಕಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಕೊಚ್ಚಿಯಲ್ಲೂ ಕೂಡ ಮೊನ್ನೆ ಆದಂತ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿದೆ. ಟೀಸರ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಯ್ತು. ತುಂಬಾ ಜನ ನನಗೂ ಕೂಡ ಮೆಸೇಜ್ ಮಾಡಿದ್ರು. ನಂದು ಮೊದಲನೇ ಸಿನಿಮಾ ಮಲಯಾಳಂದು ಎ ಆರ್ ಎಂ ಫಿಲ್ಮ್ ಅಲ್ಲಿ ನಾನು ಆಕ್ಟ್ ಮಾಡಿದ್ದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಮಲಯಾಳಂ ಅಂಡ್ ಕನ್ನಡ ಸಿನಿಮಾ ಅಂತ ಹೇಳ್ಬೋದು ಶೇಷ. ಸೊ ಬಹಳ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ನಾನು ಕೂಡ ನಿಮ್ಮೆಲ್ಲರ ತರ ಕಾತರದಿಂದ ಸಿನಿಮಾ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಅದ್ಭುತವಾದ ಕೆಲಸಗಾರರಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಜೊತೆ ವರ್ಕ್ ಮಾಡ್ಬೇಕು ಅಂತ ಬಹಳ ಆಸೆ ಇತ್ತು. ಎರಡೆರಡು ಸಿನಿಮಾದಲ್ಲಿ ಹತ್ರ ಹತ್ರ ಹೋಗಿ ವಾಪಸ್ ಬಂದ್ವಿ ಅನ್ಸುತ್ತೆ. ಸೊ ಈ ಸಿನಿಮಾದಲ್ಲಿ ಖುಷಿ ಆಗ್ತಿದೆ ನಂಗೆ. Thank you so much sir. ಹಾಗೆ ಇನ್ನು ಹಲವಾರು ಕಲಾವಿದರಿದ್ದಾರೆ, ರಂಗಭೂಮಿಯ ಕಲಾವಿದರು.
And I can speak very well, I think.
First of all, I, I, I'm thank, so thankful to Pradeep bro. ആഹ് എന്നെ ഇവിടെ കൊണ്ടുവന്നതിനും എന്നെ ഈ പടത്തിൽ കാസ്റ്റ് ചെയ്തതിനും എനിക്ക് ഒരുപാട് നന്ദിയുണ്ട്. ഇത്രയും ഫോക്കസ്ഡ് ആയിട്ടുള്ള, ഇത്രയും പാഷനേറ്റുള്ള ഒരു ഡയറക്ടറിനെ ഞാൻ ഈ അടുത്ത് കണ്ടതിൽ ഒരാളാണ് അദ്ദേഹം.
ಅವ್ರು ಹೇಳಿದಂಗೆ ಅವ್ರ ಪ್ರದೀಪ್ ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ತುಂಬಾ ಖುಷಿಯಾಗಿದೆ ಅವ್ರಿಗೆ. I mean, ಅವ್ರು ತುಂಬಾ ಪ್ಯಾಷನೇಟ್, ಅವ್ರ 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 ಜೊತೆ ಕೆಲಸ ಮಾಡಿ ತುಂಬಾ ಗ್ರಾಟಿಟ್ಯೂಡ್ ಇದೆ ಅಂತ ಹೇಳ್ತಾ ಇದ್ದಾರೆ.
Okay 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 yes, okay okay so next to our producer Manjuvani madam and Veena ma'am. ഇത്രയും ആ, ഞാനും ഒരു ഫിഫ്റ്റീൻ മൂവീസ് ചെയ്തു മലയാളത്തിലൊക്കെ. ഇപ്പൊ പ്രൊഡ്യൂസർമാരെ കൊണ്ടുള്ള ബുദ്ധിമുട്ടും കാര്യങ്ങളൊക്കെ എനിക്ക് നന്നായിട്ട് അറിയാം. പക്ഷെ ഷൂട്ട് തീരുന്നിടം വരെ, ദാ ഇപ്പൊ ഈ സ്റ്റേജ് നിൽക്കുന്നിടം വരെ ഒരു രീതിയിലുള്ള ഒരു ബുദ്ധിമുട്ടില്ലാത്ത നല്ല ഇത്രയും ബെസ്റ്റ് ആയിട്ടുള്ള ഒരു പ്രൊഡ്യൂസറിനെ എനിക്ക് കിട്ടിയതിൽ ഞാൻ ഭയങ്കര ഹാപ്പിയാണ്. Pradeep also happy.